Match start.
ತಳ್ಕೊಂಡು ತಳ್ಕೊಂಡು ತಳ್ಕೊಂಡು
ದಾಳಿ 777 ಜರ್ಸಿ ಕರಿಯಪ್ಪಣ್ಣ.
ಹಿಂದೆ ತಳ್ಕೊಂಡು ಆರಾಮಾಗಿ
ಏ ಬಾಯ್ ಮಾಡಂಗಿಲ್ಲ ಅಣ್ಣ, ಬಾಯ್ ಮಾಡಂಗಿಲ್ಲ ಸಾವಕಾಶ. Raid is out. 1 point Lolsur.
ತಮ್ಮ ಇಲ್ಲಿ ಆರಾಮ್ ಸಿರ್ಕೊಂಡು ಹೇಳತ್ನ.
ಏ ಬರಬೇಡಿ ಗಪ್ರ. ದಾಳಿಯಲ್ಲಿ ಬಸ್ಸು ನಲ್ಲಾನಟ್ಟಿ ಆಟಗಾರ. ಮಸ್ತ್ 1 ಪಾಯಿಂಟ್ ನಲ್ಲಾನಟ್ಟಿ. ದಾಳಿಯಲ್ಲಿ ಲೋಸೂರ್ ಆಟಗಾರ ರಾಜು. ದಾಳಿಯಲ್ಲಿ ರಾಜು ಅಣ್ಣ. 1 ಪಾಯಿಂಟ್ ಲೋಸೂರ್. ನಿಯತ್ತಿಗೆ ಇನ್ನೊಂದು ಹೆಸರು ಲಗಮಣ್ಣ. ದಾಳಿಯಲ್ಲಿ 777 ಜರ್ಸಿ ಕರಿಯಪ್ಪಣ್ಣ. ದಾಳಿಯಲ್ಲಿ ರಾಜು ಲೋಸೂರ್ ಆಟಗಾರ 01 ಜರ್ಸಿ. ತುರ್ಸಾ ತುರ್ಸಿನ ಪಂದ್ಯಾವಳಿ ಲೋಸೂರ್ ವರ್ಸಸ್ ನಲ್ಲಾನಟ್ಟಿ. 2-1 ಇನ್ ಪರ ಲೋಸೂರ್.
ಬಾಯ್ ಮಾಡಬಾರ್ದು ವಿಜಯ, ಬಾಯ್ ಮಾಡಬಾರ್ದು.
ಏ 30 ಸೆಕೆಂಡ್ ಕ್ಯಾಂಟು.
ರೈಡರ್ಗಳು ಬಂದವ್ರ, ನಿಮ್ಮ 30 ಸೆಕೆಂಡ್ ನೀವು ಆಡಿ ಹೋಗ್ಬೇಕು ನೋಡಪ್ಪ. ಏನ
ಯಾರಪ್ಪ ಹೆಬ್ಬು ಯಾಸಿನ ಇಲ್ಲ ನಾವು.
Time out. ದಾಳಿಯಲ್ಲಿ 777 ಜೆರ್ಸಿ ನಲ್ಲಾನಟ್ಟಿ ಆಟಗಾರ ಕರಿಯಪ್ಪ. ನೆಕ್ಸ್ಟ್ ಮ್ಯಾಚ್ ನಾಗನೂರ ಮೇಲ್ಮಟ್ಟಿ ಪಾಟ್ನಾ ತಯಾರಾಗಿ ಬಂದ ಬಿಡ್ರಿ ಈಗ. ಬಾಯ್ ಮಾಡಂಗಿಲ್ಲಪ್ಪ, ಬಾಯ್ ಮಾಡಬಾರ್ದ, ಒಬ್ಬರೇ ಮಾತಾಡ್ಬೇಕು. Don't talk. 1 point Nallanatti. ದಾಳಿಯಲ್ಲಿ ಅಜಿತ್ ಲೋಳ್ಸೂರ ಆಟಗಾರ, ಕೆಜಿಯಲ್ಲಿ ಬೆಳೆಯುತ್ತಿರುವ ಪ್ರತಿಭೆ ಅಜಿತ್. 2-2 ಈಕ್ವಲ್ ನೋಡಪ್ಪ. ಸಮಬಲದ ಹೋರಾಟ, ತುರ್ಸಾ ತುರುಸಿನ ಪಂದ್ಯಾವಳಿ. 1 point Nallanatti. Nallanahatti. Next match Naganur Melmatti Patna ಬರ್ಬೇಕಾ? ಮುಗಿತಾವ ಮ್ಯಾಚ. ಇರ್ಲಕ್ಕ ಮ್ಯಾಚ್ ಆಟ 3-3 ನಿಮಿಷ ಆಡಿ ಮುಸಾರು ನಾವು. 1 ಪಾಯಿಂಟ್ ಲೋಳ್ಸೂರ. ಮ್ಯಾಚ್ ಸಮಬಲದ ಹೋರಾಟದೊಂದಿಗೆ ಹೊಂಟೈತಿ. ಟೈಟ್ ಐತಪ್ಪ ಮ್ಯಾಚ್. ಸಮಬಲದ ಹೋರಾಟ ಲೋಳ್ಸೂರ್ ವರ್ಸಸ್ ನಲ್ಲಾನಟ್ಟಿ. Bonus point Nallanatti. 4-3 in favour of Nallanatti.
ದಾಳಿಯಲ್ಲಿ ರಾಜು ಲೋಸರ ಆಟಗಾರ 01 ಜರ್ಸಿ. ಯಾವ? ಏ ನೆಕ್ಸ್ಟ್ ಮ್ಯಾಚ್ ರೆಡಿ ಆಗ್ರಪ್ಪ. ನಾಗನೂರ ಮೇಲ್ಮಟ್ಟಿ ಪಾಟ್ನ ಬರ್ಬೇಕಾ? Raid is out. 1 point Losura. Half time.
ಮಾಡೋದ್ ಮ್ಯಾಚ್ ಆಡತ್ತಾರ. ಆಯ್ತಾಯ್ತು, ನೋಡ್ತಂತ ಇಲ್ಲಿ ವಿಡಿಯೋ ಮಾಡೋದ್ ಮ್ಯಾಚ್ ಆಡತ್ತಾರ.
Score ಐತಿ ನೋಡಿ.
ಕರಿಯಾಗಳು ಲೋಸೂರ್ ಅವ್ರಿಗೆ.
ತುರ್ಸಾ ತುರ್ಸಿನ ಪಂದ್ಯಾವಳಿ. ಬಾ ದಾಳಿಯಲ್ಲಿ ಬಸ್ಸು ನೋಡ್ಬೇಕು, ಪಾಯಿಂಟ್ ಆಡ್ತಾನಲ್ಲ. ಜೂನಿಯರ್ ಗಂಗು, ಜೂನಿಯರ್ ಗಂಗು, ಮಲಕ್ನವ್ರ ಗಂಗು ಅಂತ ನೋಡಪ್ಪ. ಏ ನೆಕ್ಸ್ಟ್ ಮ್ಯಾಚ್. ಏ ಇದು ಗಾಪ್ ಮೂರ್ ತೆಗೆದ್ ಬಿಡ್ರಿ, ಇದನ್ನ ಹೇಳ್ತನ ಕಿತ್ತ ಬಿಡ್ರಿ ಇವನ್ನೆಲ್ಲ. ಏ ನಾ ಸುಳ್ಳು ಮಕ್ಕಳು ಸರಿ. ಏ ಒತ್ತ ಬರ್ರಿ ಅವನ ಗ್ಯಾಲರಿ ಒತ್ತಾಕ ಹೋಗ್ಬೇಡ್ರಿ. 4-4 ಇಕ್ವಲ್ ಐತ್ ನೋಡಪ್ಪ ಸ್ಕೋರ. ತುರ್ಸಾ ತುರ್ಸಿನ ಪಂದ್ಯಾವಳಿ. ದಾಳಿಯಲ್ಲಿ ಅಜಿತ್ 06 ಜರ್ಸಿ. KG ವಿಭಾಗದಲ್ಲಿ ಬೆಳೆಯುತ್ತಿರುವ ಪ್ರತಿಭೆ. ಎಲ್ಲಿ ಉಸಾದಾರ ಅವ್ರ ಸರ್ದಾರ. ನೆಕ್ಸ್ಟ್ ಮ್ಯಾಚ್ ನಾಗನೂರ ಮೇಲ್ಮಟ್ಟಿ ರೆಡಿ ಆಗಿರಪ್ಪ ಪಟ್ನ.
ಇಕ್ಕೋಲ 4-4 ಇಕ್ಕೋಲ. ಬರಂಗಿಲ್ಲ ನೋಡು.
ಈ ಕಮಿಟಿದೊಂದು ಬುಕ್ ಅದೈತಿ, ಯಾರ ತೊಗೊಂಡ್ರ ತಗೊಂಡ್ ಕೊಡ್ರಪ್ಪ ಇಲ್ಲಿ.
ಏ ಬಾಳ್ಯ ಬಾಳು ಹಣ್ಕೊಪ್ಪಿ ಸಿಕ್ಕಾ ಬೇಡ ಕೊಡ್ಬೇಕಿಲ್ಲ ಮಣಿ ತಗೊಂಡ್.
ನೋಡ್ತ ವಿಡಿಯೋ ಮಾಡತ್ ಮ್ಯಾಚ್ ಆಡತ್ತಾರ. ಹಾ ಯಾತ್.
ಏ ಯಾರು ತಗದವ್ರು ಕುರಿಯಾರ್ ಸಿದ್ಯಾ? ಏ ಮ್ಯಾಚ್ ನೋಡಕ ಹೆಂಗ ಆಯ್ತು ಮ್ಯಾಚ್ ಈ ಟೈಮ್ ಕುರಿಯಾರ್ ಫುಲ್ ತುರ್ತ ದುತ್ತಿನ ಪಂದ್ಯಾವಳಿ ನಡೆಯೈತಿ. ದಾಳಿಯಲ್ಲಿ ಬಸ್ಸು ಅತ್ಯುತ್ತಮ ರೈಡರ್ ಅಂತ ಹೇಳ್ಬೋದು. 2 ಪಾಯಿಂಟ್ ಬಸ್ಸು. ಏ ಸ್ಕೋರ್ 6-4 ಇನ್ ಫೇವರ್ ಆಫ್ ನಲ್ಲಾನಟ್ಟಿ. ನಲ್ಲಾನಟ್ಟಿ 6, ಲೋಸೂರ್ 4. ದಾಳಿಯಲ್ಲಿ ಕರಿಯಪ್ಪನ 30 ಸೆಕೆಂಡ್ ನೀವು ಆಡಿ ಬರೀಪ. ರೈಡರ್ ಹೋದವ್ರ ಕರೆಕ್ಟ್. ಇವತ್ತೇ ನೀವೇನು ಇವತ್ತು ಆಡತ್ತಿಲ್ಲ, ಕರೆಕ್ಟ್ ನೋಡ್ಕೊಂಡ್ ಬರ್ರಿ. ಕೊನೆಯ 3 ನಿಮಿಷ ಕ್ಯಾಪ್ಟನ್, ಕೊನೆಯ 3 ನಿಮಿಷ. ದಾಳಿಯಲ್ಲಿ 04 ಜರ್ಸಿ. ಶಿಕ್ಕಾ ಬೇಡ ಯಾರು ತಗದ ಕೊಡ್ತಿರಲ್ಲ ನಮ್ಮ ಶಿವ ಬಡಿತ ಅಂತ ನೋಡಪ್ಪ. ಎಲ್ಲ ಮನೆಗೆ ಹೋದಾರ್ತ.
ಮತ್ತೊಮ್ಮೆ ದಾಳಿಯಲ್ಲಿ ನಲ್ಲನಟ್ಟಿಯ ಆಟಗಾರ 777. 6-4 in favour of Nallanatti. Next match ready ಆಗಿರಪ್ಪ. ಯಾರು ನೀರು ಮುಟ್ಟಾಕ ಪೂಜೆ ಮಾಡಿದಾಗ ಜಾಗ ಹೋದಾರ್ಥ ತಂದು ಕೊಟ್ರೆ ಚಲೋ, ಇಲ್ಲಾಂದ್ರೆ ಬರಬರ ಅನ್ಸೋದಿಲ್ಲ ನೋಡಪ್ಪ. ಮತ್ತೆ ಹೊಡೆದು ಹೇಳ್ತಾರ ಏನ್ ಅರ್ತಿಲ್ಲ, ತಂದು ಕೊಡ್ರಿ ಮತ್ತೆ. ಏ ಮಾರ್ಯ ಓದ್ಬಿಡ ಬಿಚ್ಕೊಂಡು ದೇವರಾಣಿ ಏನೋ ಹೊಡೆದ್ರು ಒಯ್ಯ. ಉತ್ತಮವಾದ ಹಿಡಿತ, ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ಮತ್ತೆ ಮತ್ತೆ ತೋರಿಸಿ ಕೊಟ್ಟಿದ್ದಾರೆ ನಲ್ಲಂಟಿದವರು. Second half second time time close ರೇನಾ.
ಕೊನೆ 2 ನಿಮಿಷ, ಕೊನೆ 2 ನಿಮಿಷ. ಅವ್ರ ಅಜನ ನೋಡೋಲ್ಲ. ದಾಳಿಯಲ್ಲಿ 777 ಜೆರ್ಸಿ ಆಟಗಾರ ನಲ್ಲಾನಟ್ಟಿಯ ಪ್ರಮುಖ ದಾಳಿಗಾರ. ನೆಕ್ಸ್ಟ್ ಮ್ಯಾಚ್ ನಾಗನೂರವರ ಮೇಲ್ಮಟ್ಟಿಯವರು ಜಲ್ದಿ ಬರ್ಪ.
ಬಂಗಾರದ ಮನುಷ್ಯ.
ಮತ್ತೊಮ್ಮೆ ದಾಳಿಯಲ್ಲಿ ಲೋಳಸೂರಿನ ಬೆಳೆಯುತ್ತಿರುವ ಅಜಿತ್, ಎಡಬದಿಯ ದಾಳಿಗಾರ ಮತ್ತು ಬಲಬದಿಯ ದಾಳಿಗಾರ, ಆಲ್ರೌಂಡರ್ ಅಂತ ಹೇಳ್ಬೋದು. ಉತ್ತಮವಾದಂತ ಹಿಡಿತ. ಆಫೀಸಲ್ ಟೈಮ್ ಔಟ್.
ಇರ್ಲ ಕೊಡ್ತೀರ? ಏ ಸಿಕ್ಕಾಪಟ್ಟೆ ಹೋದ್ರೆ ಕೊಡಾಕ್ರಿ.
ಕೊನೆಯ 1 ನಿಮಿಷದ ಆಟ. ಸಮಬಲದ ಹೋರಾಟದಲ್ಲಿ ಕನಕಸಿರಿ ಹಾಗೂ ನಲ್ಲಾನಟ್ಟಿ ಎರಡು ತಂಡಗಳು. ನೆಕ್ಸ್ಟ್ ಮ್ಯಾಚ್ ಪಾಟ್ನ ಬರ್ಬೇಕು ನೋಡು ವಜ್ರಗುಡ್ಗ. ನಾಗನೂರು ವರ್ಸಸ್ ಮೇಲ್ಮಟ್ಟಿ. ಓ ಅಣ್ಣ, 30 ಸೆಕೆಂಡ್ ಅಟ್ ನೋಡಿ ಬರ್ರಿ ಅಪ್ಪ. ಪಂದ್ಯದ ದಿಕ್ಕನ್ನೇ ಬದಲಾಯಿಸಿದಂತ ಲೋಳಸೂರಿನ ಆಟಗಾರ ಅಜಯ್, 06 ಜೆರ್ಸಿ, ಪಂದ್ಯದ ದಿಕ್ಕನ್ನು ಬದಲಾಯಿಸಿದವನು. ಬಡಂಗವರು ಎಲ್ಲಿದ್ರು ಗ್ರೌಂಡ್ ಕಡೆ ಬರ್ಬೇಕಂತೆ. ಕೊನೆಯ ದಾಳಿ ಅಂತ ಹೇಳ್ಬೋದು ನಲ್ಲನಟ್ಟಿಯ ದಾಳಿಯಲ್ಲಿ. ಸಮಬಲದ ಹೋರಾಟದಲ್ಲಿ ಬೋನಸ್ ಪಾಯಿಂಟ್ ನಲ್ಲಾನಟ್ಟಿ.
ಏ ಅಣ್ಣ, ಏ ಅಣ್ಣ, ಏ ಆಗೈತು ಮಾರಾಯ.
ನಲ್ಲಾನಟ್ಟಿ. Match over. Next match ಬರ್ರಿಪ್ಪ.